ಪೂರ್ಣ ಕುಂಭದೊಂದಿಗೆ ಅವರನ್ನ ಸ್ವಾಗತಿಸ್ತಾ ಇದ್ದೇವೆ. ಸ್ವಾಮೀಜಿಯವರಿಗೆ ಹಾರ್ದಿಕ ಪರಮಪೂಜ್ಯ ಡಾಕ್ಟರ್ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ
ದಿಂದ ಅಜ್ಞಾನದ ಕೇಡು ನೋಡಯ್ಯ.
ತಂದೆ ತಾಯಿಯ ಅವಶ್ಯಕತೆ, ತಂದೆ ತಾಯಿಯ ಧ್ಯೇಯ, ತಂದೆ ತಾಯಿಯ ಅವಶ್ಯಕತೆ, ತಂದೆ ತಾಯಿಯ ಕಾರ್ಯಕ್ರಮವೇ ಈ ಪಾದಪೂಜೆ ಕಾರ್ಯಕ್ರಮ. ಹಾಗಾಗಿ ನಾವು ಕೂಡ ದೊಡ್ಡವರಾಗಿರ್ತಕ್ಕಂಥ ನಾವು ಕೂಡ.
ಸಮಸ್ಯೆಯೇ ಅಲ್ಲ. ಅನ್ನೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ನಾನು ಈ ಸ್ಕೂಲಿಗೆ ಆರನೇ ಕ್ಲಾಸಿಗೆ ಬಂದಿದ್ದು, ಅದು ಪರಿಶಿಷ್ಟ ಎಕ್ಸಾಮಿಂದ. ನಾನು ಅಂದ್ಕೊಳ್ಳಿಲ್ಲ ಈ ಥರ ಫೆಸಿಲಿಟೀಸ್ ಇರುತ್ತೆ ಅಂತ. ಅಂದರೆ ನಮ್ಮ ತಂದೆ ತಾಯಿಯರ ಒಂದು ಋಣ ತೀರಿಸೋ ಹಂಗೆ ಆಗ್ತದೆ. ನೂರು ಪರ್ಸೆಂಟಲ್ಲಿ ಐದು ಪರ್ಸೆಂಟ್ ಆದರೂ ತೀರಿಸ್ತೀವಂತ ಖುಷಿ ಆಗ್ತೈತೆ. ಹಾಗೆ ಇಲ್ಲಿ ತುಂಬ ಸಂಸ್ಕೃತಿ ಸಂಸ್ಕೃತಿ ಇದೆ. ಬೇರೆ ಸ್ಕೂಲಲ್ಲೆಲ್ಲ ಕೈ ಎತ್ತಿ ಸೆಲ್ಯೂಟ್ ಹೊಡೆದು ನಮಸ್ಕಾರ ಮಾಡಿದ್ರೆ, ಇದರಲ್ಲಿ ಎರಡು ಅಂಗೈಯನ್ನು ಜೋಡಿಸಿ ನಮಸ್ಕಾರ ಮಾಡ್ತೀವಿ. ಹಾಗೆ ಇದೊಂದು ಹೊಸ ವರ್ಷದ ದಿವಸ ಇದೊಂದು ಹೊಸದಾಗಿ ಈ ಈ ಸ್ಕೂಲಲ್ಲಿ ನಾವು ಕಲಿತಿದ್ದೀವಿ ಅಂತ ನಮಗೆ ಹೆಮ್ಮೆ ಆಗುತ್ತೆ. ಹಾಗೆ ನಮಗೆ ಹಾಸ್ಟ್ಲಲ್ಲಿದ್ದಾಗ ಅಂದರೆ ದ ಭಾನು ಭಾನುವಾರ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆ ಥರ ಎಲ್ಲ ಮಾಡಿಸ್ತಾರೆ. ಅದು ನಮಗೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ಬಂದು ಹೊಸ ಹೊಸ ಕಲ್ಚರ್ ಎಲ್ಲ ಕಲಿತೀವಿ, ಅದು ನಮಗೆ ತುಂಬ ಖುಷಿ ಆಗುತ್ತೆ. ಧನ್ಯವಾದ.
ಓಂ ಶ್ರೀ ರಾಮಕೃಷ್ಣ ಐತೆ ನಮಃ. ಇವತ್ತು ಎಂಟುನೂರ ಮೂವತ್ತು ಮಕ್ಕಳು ತಮ್ಮ ಪೋಷಕರೊಂದಿಗೆ ಈ ಒಂದು ದಿವ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದು ರಾಮಕೃಷ್ಣ ಸಂಸ್ಥೆಗಳ ಸ್ಥಾಪಕರಾದಂತಹ ಶ್ರೀಯುತ ಡಿ ಎಂ ವೆಂಕಟರಮಣವರ ಕನಸು. ಅವರು ಮಕ್ಕಳ ಮತ್ತು ಪೋಷಕರ ಬಾಂಧವ್ಯವನ್ನು ಗಟ್ಟಿ ಮಾಡಬೇಕು, ಅವರಲ್ಲಿ ಒಂದು ಬಾಂಧವ್ಯವನ್ನು ವೃದ್ಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹದಿನೆಂಟು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದರು. ಆ ಕೊನೆಯವರೆಗೂ ಮಕ್ಕಳು ತಮ್ಮ ಪೋಷಕರನ್ನು ಬಾಂಧವ್ಯ ಪೋಷಕರ ಬಾಂಧವ್ಯವನ್ನು ಗಟ್ಟಿಗೊಳಿಸಬೇಕು, ಪೋಷಕರೊಂದಿಗೆ ಭಾವನಾತ್ಮಕವಾಗಿ ಒಂದು ಬೆಸುಗೆಯನ್ನು ಹೊಂದಿರಬೇಕು, ಜೀವನದುದ್ದಕ್ಕೂ ತಂದೆ ತಾಯಿಯ ಆಶಯದಂತೆ ತಮ್ಮ ಜೀವನವನ್ನು ಕಟ್ಕೊಳ್ಬೇಕು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಪಾದಪೂಜೆ ಕಾರ್ಯಕ್ರಮ ಅಂದರೆ ಎಲ್ಲ ಕಡೆ ಗುರುಗಳಿಗೆ ಪಾದಪೂಜೆ ಮಾಡೋದನ್ನು ನೋಡಿರ್ತೀರ. ಇಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಗೆ ಪಾದಪೂಜೆಯನ್ನು ಮಾಡ್ತಾರೆ.
ನನ್ನ ಮಗ ಇಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ನನಗೆ ಈ ಶಾಲೆಯಲ್ಲಿ ನನ್ನ ಮಗ ಓದ್ತಾ ಇರೋದು ಹೆಮ್ಮೆ ಇದೆ. ಯಾಕೆ ಅಂತಂದರೆ ವಿದ್ಯೆಯ ಜೊತೆಗೆ ಒಂದು ಸ ಒಳ್ಳೆಯ ಸಂಸ್ಕಾರಗಳನ್ನು ಕೂಡ ಈ ಶಾಲೆ ಕಲಿಸ್ತಾ ಇದೆ. ಹಾಗಾಗಿ ನನಗೆ ತುಂಬ ಹೆಮ್ಮೆ ಇದೆ. ನನಗೊಬ್ಬನೇ ಮಗ ಇರೋದು, ಒಳ್ಳೆ ಶಾಲೆಯಲ್ಲಿ ಓದಿಸ್ತಾ ಇದ್ದೀನಿ ಅನ್ನೋದು ನನಗೆ ತುಂಬ ಸಂತೋಷ ಇದೆ. ಯಾಕೆ ಅಂತಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ಶಾಲೆಗಳು ವಿದ್ಯೆಯನ್ನು ಮಾತ್ರ ಕೊಡ್ತಾ ಇದ್ದಾವೆ, ಯಾವುದೇ ಮುಂದೆ ಬೇಕಾಗುವಂಥ ಒಂದು ಒಂದು ಕಲ್ಚರನ್ನು ಕೊಡ್ತಾ ಇಲ್ಲ. ಅದರಲ್ಲಿ ಈ ರಾಮಕೃಷ್ಣ ಶಾಲೆ ಒಂದು ಇಪ್ಪತ್ತು ವರ್ಷಗಳಿಂದ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಮಕ್ಕಳಿಗೆ ಕಲಿಸೋದ್ರ ಜೊತೆಗೆ ಒಂದು ಒಳ್ಳೆಯ ಒಂದು ವಿದ್ಯಾರ್ಜನೆಯನ್ನು ಕೂಡ ಕೊಡ್ತಾ ಇದೆ. ಅಷ್ಟೇ ನಮ್ಮ ಶೋಭಾ ಮೇಡಮ್ ಅವರು, ಕಾರ್ಯದರ್ಶಿ ಆದಂಥ ಶೋಭಾ ಮೇಡಮ್ ಅವರು ಒಂದು ಸ ವೆಂಕಟರಮಣವರ ಹಾಕಿಕೊಟ್ಟಂಥ ಒಂದು ದಾರಿಯಲ್ಲಿ ಈ ಶಾಲೆಯನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಮಕ್ಕಳು ಒಂದು ಒಳ್ಳೆ ಕಲ್ಚರನ್ನು ಕಲಿತಾ ಇದ್ದಾರೆ ಅನ್ನೋದಕ್ಕೆ ನಮ್ಗೆ ತುಂಬ ಹೆಮ್ಮೆ ಇದೆ ಸರ್. ಪಾದಪೂಜೆ ಮಾಡಿದ್ದಾರೆ ಮಕ್ಕಳು, ನಮಗೆ ಪಾದಪೂಜೆ ಮಾಡಿದ್ದಾರೆ, ನಮಗೂ ಹೆಮ್ಮೆ ಇದೆ. ಯಾಕೆಂದರೆ ನಮ್ಮ ಮಕ್ಕಳನ್ನ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟಿರ್ತೀವಿ. ನಮ್ಮ ಮಕ್ಕಳು ನಾವೇನು ಕಲ್ಚರನ್ನು ಕಲ್ಸೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಮ್ಮ ಮಕ್ಕಳು ಹಾಸ್ಟೆಲಲ್ಲಿದ್ದಾರೆ. ಈ ಮಕ್ಕಳು ಈ ದಿನ ಒಂದು ಪಾದಪೂಜೆಯನ್ನು ಮಾಡಿದ್ದಾರೆ. ನಿಜವಾಗ್ಲೂ ಹೆಮ್ಮೆ ಆಗತ್ತೆ ನಮಗೆ. ಪಾದಪೂಜೆ ನಾವು ತಂದೆ ತಾಯಿ ನಾವು ಮಕ್ ಮಗಳನ್ನ ಮಗನ್ನ ಎತ್ತಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ.